ಮಗನೇ,
ನಾನಾಡುವ ಮಾತನ್ನು ಪ್ರೀತಿಯಿಂದ ಅವತರಿಸಬೇಕಪ್ಪ.
ಹೇಳು ಕಂದ.
ನೀವು ಹೇಳಿದ ಹಾಗೆ ಗುರುಮಠವನ್ನು ಸೇರಿದೆ.
ಹಾ, ಹಾ,
ಮೊದಲು ಗುರುಗಳು ಗಜಾನನ ಸ್ತುತಿಯನ್ನು ಹೇಳಿಕೊಟ್ರು, ಅದನ್ನು ಕಲಿತೆ ಅಪ್ಪ.
ಹೌದಾ? ನನ್ನ ಮೇ ಮಹಾದೇವರ ಸುಪುತ್ರ.
ಹೌದು.
ಹಾ
ಆಮೇಲೆ ಅಕ್ಷರಾಭ್ಯಾಸವನ್ನು ಮಾಡಿಸಿದ್ರು, ಸಂಪೂರ್ಣ ಕಲಿತೆ ಅಪ್ಪ.
ಹಾ, ಸರಸ್ವತಿ ಮಾತೆಯನ್ನು ಸ್ಮರಿಸಿದೆಯ ಮಗ?
ನಿಜ.
ಆಹೋ.
ಆಮೇಲೆ ಗುರುಗಳು ಮೇಲ್ಪಂಕ್ತಿಯಲ್ಲಿ ಬರೆದು ತೋರಿಸಿದ್ರು.
ಆ ಏನೆಂದು?
ಪ್ರಹ್ಲಾದ, ನೀನು ಹೀಗೆ ಕೆಳಪಂಕ್ತಿಯಲ್ಲಿ ಬರಿಬೇಕು ಅಂತ ಹೇಳಿದ್ರು.
ಏನು ಅವರು ಬರೆದ್ರು, ನೀನೇನು ಬರೆದೆ?
ಗುರುಗಳು ಮೇಲ್ಪಂಕ್ತಿಯಲ್ಲಿ ಹರ ಅಂತ ಬರೆದ್ರು.
ಹಾ, ನೀನು
ಅದನ್ನು ನೋಡಿದಂತ ನಾನು ಕೆಳಗೆ ಹರಿ ಅಂತ ಬರೆದೆ ಅಪ್ಪ.
ಹೊರೆಯೊಂದು
ಬರೆಯಬಹುದೇ? ಹೊರೆಯೆಂದು ಬರೆಯಬಹುದೇ? ಹೊರೆಯೆಂದು ಬರೆಯಬಹುದೇ? ಹೊರೆಯೆಂದು ಬರೆಯಬಹುದೇ? ಎನ್ನೊಡನೆ ವರೆಯದಿರು ಹುಸಿಯ ಬರಿದೆ, ಎನ್ನೊಡನೆ ವರೆಯದಿರು ಹುಸಿಯ ಬರಿದೆ. ಆ
ನನ್ನ ಕೆಟ್ಟ ವಿರೋಧಿಯಾಗಿರುವ ಅವನ ನಾಮವನ್ನ ಬರೆದೆಯ ನೀನು.
ಹ, ಹರಿ ಅಂತ ಬರೆದೆ ಅಪ್ಪ.
ಗುರುವರೇಣ್ಯರು ಹರ ಎಂದು ಬರೆದಾಗ ನೀನು ಹರಿ ಎಂದು ಬರೆದೆಯ?
ನಿಜ ಅಪ್ಪ.
ಮಗನೇ, ಎಲ್ಲವುದಕ್ಕೊಂದು ಕಾಲ ಸಮಯ ಸಂದರ್ಭ ಬೇಕು.
ಹ್ಮ್. ಓಹೋ.
ವಿನೋದ ಚೇಷ್ಟೆಯನ್ನು ಮಾಡುವುದಕ್ಕೆ ಇದು ಅನುಕೂಲವಂತಹ ಕಾಲ ಸಮಯವೂ ಅಲ್ವಲ್ಲ.
ಹ, ಅಂದ್ರೆ
ಎದುರು ನಿಂತವ ಯಾರು ಹೇಳು ನಿನ್ನ ತಂದೆ, ಈ ಲೋಕದ ಧರಾನ್ನಮ.
ಹೌದಪ್ಪ, ಸತ್ಯ
ಇಂಥ ನನ್ನಲ್ಲಿ ಸತಿಯನ್ನೇ ಆಡುತ್ತಾ ಇದ್ದೀಯೇನೋ ಮಗ.
ಅಪ್ಪ.
ಸರ್ವಥಾಡೆನು ಸುಳ್ಳನು,
ಜನಕ
ಸರ್ವತಾಡೆನು ಸುಳ್ಳನು, ಸರ್ವತಾಡೆನು ಸುಳ್ಳನು, ಹರಿಯೆಂದೆ ಬರದನೆಂದನು ಬಾಲನು, ಹರಿಯೆಂದು ಎಂದನು ಬಾಲನು, ಹರಿಯೆಂದೆ ಬರದನೆಂದನು ಬಾಲನು. ಆ
ಅಪ್ಪ, ನಿಮ್ಮ ಮಗನಾದಂತಹ ಈ ಪ್ರಹ್ಲಾದನ ಬಾಯಲ್ಲಿ ಯಾವತ್ತೂ ಸುಳ್ಳು ಬರುವುದಿಲ್ಲಪ್ಪ.
ಮಗನೇ,
ಸರ್ವ ತಾಡೇನು ಸುಳ್ಳೇನು. ಗುರುಗಳು ಮೇಲ್ಪಂಕ್ತಿಯಲ್ಲಿ ಹರ ಅಂತ ಬರ್ದದ್ದು ನಿಜ. ಅದನ್ನು ನೋಡಿದಂತ ನಾನು ಕೆಳಗೆ ಹರಿ ಅಂತ ಬರ್ದದ್ದು ಸತ್ಯಪ್ಪ. ಹೌದಪ್ಪ, ಹರಿ ಅಂತ ಬರದೆ.
ನೀನು
ಹರ ಹರಿ ಬಾಲಕಗೆ, ಹರ ಹರಿ ಬಾಲಕಗೆ, ಹರಿಯಂದ್ವರೆಯ ಎಂದವರ್ಯಾರು? ಈ ಬಾಲಕಗೆ ಹರಿಯಿಂದ್ವರೆ ಎಂದವರ್ಯಾರು?
ಸುರರ
ಪರಿಕಿಸೆ ಸುರರ ಕೃತ ಕವಿಜನುತ ಕಾಣುವುದಾದರಾತ್ಮಯಗೆ.
ಪರಿಕಿಸ ಸುರರ ಕೃತ ಕವಿಜನುತ ಕಾಣುವುದಾದರಾತ್ಮಜಗೆ ಅರುಗಬೇಕಿದರಿಂದ ನೀತಿಯ
ನಾನೇನೆಲ್ಲ ತಪ್ಪು ಕಲ್ಪನೆ ಮಾಡಿದೆ,
ಅರುಗಬೇಕದರಿಂದ ನೀತಿಯ
ನನ್ನ ಮಗ ಅಪರಾಧಿ ಅಲ್ಲ.
ತರಳಯನು ತೊಡನಾಗದಾನವ ತರಳಯನು ತೊಡನಾಗದಾನವ ದಾನವರೆರೆಯ ಕಂದನ ನಪ್ಪಿ ಮುದ್ದಿಸುತ್ತೆಂದ ವಿನಯದಲ್ಲಿ ದಾನವರೆರೆಯ ಕಂದನ ಅಪ್ಪಿ ಮುದ್ದಿಸುತ್ತೆಂದ ವಿನಯದಲ್ಲಿ
ಅಪ್ಪ.
ನಿನ್ನ ಅಂತರಂಗದ ಆಳದಲ್ಲಿ ಆ ಶಬ್ದ ನೆಲೆಯೂರುವುದಕ್ಕೆ ಕಾರಣ ನನ್ನ ಕೆಟ್ಟ ವಿರೋಧಿಗಳಂತಹ ಸುರರು ಎಂಬುದು ನಾನು ಚೆನ್ನಾಗಿ ಗೊತ್ತು ಮಗ.
ಹ? ಓಹೋ, ಹ?
ಆದರೆ ಹರಿಯ ಸಂಬಂಧವಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡವ ನೀನಲ್ಲ. ಯಾಕೆ ಹರಿಯ ದ್ವೇಷ ನನಗೆ ಇನ್ನು ಮುಂದೆ ನಿನಗೆ ಗೊತ್ತಿಲ್ಲ ಮಗನೇ.
ಯಾಕಪ್ಪ?
ಚಿನ್ನ ಲಾಲಿ ಸಿಂತ ಮಾತ ಎನ್ನೊಳಾಡಬೇಡ ಗರಿಯೋ.